Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರವಿ ರೆಡಿಯಾಗಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಶ್ರುತಿ ಬರ್ತಾಳೆ. Thanks Ravi, ನನ್ನನ್ನು ಲೈಫ್ ಪಾರ್ಟ್ನರ್ ಆಗಿ ಮಾಡ್ಕೊಳ್ತಾ ಇರೋದಕ್ಕೆ ಅಂತ ಶ್ರುತಿ ಹೇಳ್ತಾಳೆ. ಇಲ್ಲ ಶ್ರುತಿ, ಅದಕ್ಕೆ ನಾನೇ ನಿನಗೆ thanks ಹೇಳಬೇಕು. ಸರಿ ಆಯಿತು, ನನಗೆ ನೀನು, ನಿನಗೆ ನಾನು ಲೈಫ್ ಪಾರ್ಟ್ನರ್ ಆಗ್ತಾ ಇರೋದಕ್ಕೆ ದೇವ್ರಿಗೆ thanks ಹೇಳೋಣ. ಇವತ್ತು ನೀನು ತುಂಬಾನೇ ಮುದ್ದಾಗಿ ಕಾಣ್ತಾ ಇದೀಯ ಶ್ರುತಿ. ಅರಿಶಿನ ಶಾಸ್ತ್ರ ಇಲ್ಲ, ಫ್ಯಾಮಿಲಿ ಇಲ್ಲ, ತುಂಬಾನೇ ಸಿಂಪಲ್ ಆಗಿ ಮದ್ವೆ ಆಗ್ತಾ ಇದೀಯಾ, ಬೇಜಾರಾಗ್ತಾ ಇಲ್ವಾ ನಿನಗೆ ಅಂತ ರವಿ ಕೇಳ್ತಾನೆ. ಅದೆಲ್ಲದಕ್ಕೂ ಮುಖ್ಯವಾಗಿ ನೀನಿದೆಯಲ್ಲ ರವಿ, ನನ್ಗಷ್ಟೇ ಸಾಕು. ಸರಿ ಬೇಗ ರೆಡಿ ಆಗ್ಬಾ, ನಾನು ಕಾಯ್ತಾ ಇರ್ತೀನಂತ ಅಲ್ಲಿಂದ ಶ್ರುತಿ ಹೋಗ್ತಾಳೆ. ರವಿ ಕೂಡ ರೆಡಿಯಾಗಿ ಅಲ್ಲಿಗೆ ಬರ್ತಾನೆ. ಇಬ್ರು ಹಾರ ಎಲ್ಲ ಚೇಂಜ್ ಮಾಡ್ಕೊಂಡು ತಾಳಿ ಪೂಜೆ ಎಲ್ಲ ಮಾಡಿ ತಾಳಿ ಕೂಡ ಕಟ್ತಾನೆ ರವಿ. ಈ ಕಡೆ ಮೀನಾ ಕನಕ ಒಳಗಡೆ ಹೋಗಿ ಇಷ್ಟೊತ್ತಾಯ್ತು, ಯಾಕೆ ಇನ್ನ ಬಂದಿಲ್ಲ ಅಂತ ಕನ್ಕೊಂಡು ನೋಡಿಕೊಂಡು ಒಳಗಡೆನೆ ಬರ್ತಾಳೆ. ಮೀನಾ ರವಿ ತಾಳಿ ಕಟ್ತಾ ಇರೋದನ್ನ ನೋಡಿ ಶಾಕ್ ಆಗಿ ಅಲ್ಲಿಗೆ ಓಡ್ ಬರ್ತಾಳೆ. ಅಷ್ಟರಲ್ಲಿ ತಾಳಿ ಕಟ್ಟಿ ಆಗೋಗಿರುತ್ತೆ. ಮಾತಾಡ್ಬೇಕು ಅಂತ ನನ್ನನ್ನು ಇಲ್ಲಿವರೆಗೂ ಕರ್ಕೊಂಡ್ ಬಂದು ಇಲ್ಲಿ ಮದ್ವೆ ಆಗಿದೆಯಲ್ಲ, ಇದು ಮೋಸ ಅಲ್ವಾ ಅಂತ ಮೀನಾ ಕೇಳ್ತಾಳೆ. ಅದು ಹಂಗಲ್ಲ ಅದಕ್ಕೆ, ನಮ್ಗೆ ಇದನ್ ಬಿಟ್ರೆ ಬೇರೆ ದಾರಿನೇ ಇರ್ಲಿಲ್ಲ, ಪ್ಲೀಸ್ ಅದಕ್ಕೆ ನಿಮ್ಗೆ ಕೋಪ ಇದ್ರೆ ಒಂದ್ ಏಟ್ ಹೊಡೆದ್ಬಿಡಿ, ಆದ್ರೆ ನಮ್ ಕೈ ಮಾತ್ರ ಬಿಡ್ಬೇಡಿ ಅಂತ ರವಿ ಹೇಳ್ತಾನೆ. ಹೊಡಿಯೋಕೆ ಅಂತ ಕೈ ಎತ್ತಿ ಈ ಕಡೆ ಕನಕಾಗೆ ಚೆನ್ನಾಗಿ ಹಿಡ್ಕೊಂಡು ಹೊಡಿತಾಳೆ ಮೀನಾ. ಅಕ್ಕ ನಾನೇನು ಮಾಡಿಲ್ಲ ಅಕ್ಕ, ನನ್ನನ್ನು ಬಿಟ್ಬಿಡು ಅಂತ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ಮೀನಾ. ಇದಕ್ಕ ನೀನ್ ಇಲ್ಲಿಗೆ ಬಂದಿದ್ದು? ಓಹೋ, ಇದಕ್ಕೆ ಅನ್ಸುತ್ತೆ ಅಮ್ಮನ್ನೂ ಕೂಡ ಮನೆಯಿಂದ ನೀನು ಕಳ್ಸಿರೋದು. ಎಲ್ಲೇ ಕಲ್ತೆ ಎಲ್ಲೇ ಕಲ್ತೆ ಇಂಥ ಬುದ್ಧಿಯಲ್ಲ ಅಂತ ಮೀನಾ ಬೈತಾ ಇರ್ತಾಳೆ. ಅದಕ್ಕೆ ಇದ್ರಲ್ಲಿ ಇವಳ್ದು ಏನು ತಪ್ಪಿಲ್ಲ ಅದಕ್ಕೆ ಅಂತ ರವಿ ಹೇಳ್ತಾನೆ. ಮತ್ತೆ ಅದೇ ಕೋಪದಲ್ಲಿ ಮತ್ತೆ ಹೊಡಿಯಕ್ ಸ್ಟಾರ್ಟ್ ಮಾಡ್ತಾಳೆ ಕನಕಂಗೆ. ನಾನು ಕಷ್ಟಪಟ್ಟು ನಿನ್ನನ್ನು ಓದಿಸಿದ್ದು ಇಂಥ ಕೆಲಸ ಮಾಡೋದಕ್ಕೇನೆ, ಸಾಯೇ ನೀನು ಅಂತ ಹೊಡೆಯುವಾಗ ಮತ್ತೆ ಶ್ರುತಿ ಬಂದು ತಡಿತಾಳೆ. ಮೀನಾ ಅವ್ರೆ, ಈಗೇನ್ ತಪ್ಪಾಗಿದೆ ಅಂತ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ, ಇದೆಲ್ಲ ಚೆನ್ನಾಗಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಓಹೋ, ನೀವು ಮಾಡಿರೋ ಕೆಲಸ ಚೆನ್ನಾಗಿದೆಯೋ, ನಿಮ್ ಮನೆಯವರೆಲ್ಲ ಕೇಳಿದ್ರೆ ಏನಂತಮ್ಮ ಉತ್ತರ ಕೊಡ್ತೀಯ ನೀನು ಅಂತ ಮೀನಾ ಹೇಳ್ತಾಳೆ. ನಮ್ಮ ಮನೆಯಲ್ಲಿ ಮದ್ವೆಗೆ ಒಪ್ಲಿಲ್ಲ ಅಂತಾನೆ ನಾವೀಗ ಸೇರ್ಕೊಂಡು ಈ ಕೆಲಸ ಮಾಡಿರೋದು ಅಂತ ಶ್ರುತಿ ಹೇಳ್ತಾಳೆ. ಏಯ್ ಸಾಕ್ ಸುಮ್ನೆ ಇರೆ, ಅಲ್ಲ ನಿಮ್ಮಿಬ್ರಲ್ಲಿ ಯಾರ್ ಮೊದ್ಲು ಪ್ರೀತಿ ಮಾಡಿದ್ದು? ರವಿ ನೀನು I love you ಅಂತ ಹೇಳಿದ ತಕ್ಷಣ ಮದ್ವೆಗೆ ಒಪ್ಕೊಬಿಟ್ನಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ, ಅವ್ನ್ ತುಂಬಾನೇ ಸತಾಯಿಸ್ತ, ಆಮೇಲೆ ಒಪ್ಕೊಂಡ ಅಂತ ಶ್ರುತಿ ಹೇಳ್ತಾಳೆ. ಗೊತ್ತು ಗುರಿ ಇಲ್ದೇ ಇರೋ ಹುಡುಗನ ಒಪ್ಸೋದಕ್ಕೆ ತುಂಬಾನೇ ಕಷ್ಟಪಟ್ಟಿದೀಯಾ, ಉಪವಾಸ ಎಲ್ಲ ಮಾಡ್ತೀರಾ, ಅದೇ ಎತ್ತು ಒತ್ತು ಸಾಕಿರೋ ತಂದೆ ತಾಯಿನ ಒಪ್ಸೋಕ್ಕಾಗಲ್ವಾ ನಿಮ್ ಕೈಲಿ? ಶ್ರೀಮಂತರೋ ಅಥವಾ ಬಡವ್ರೋ, ತಾಯಿ ತಾಯಿನೇ, ತಂದೆ ತಂದೆನೇ. ಎಲ್ರೂ ತಮ್ಮ ಮಕ್ಳನ್ನ ಹೊಟ್ಟೆನಲ್ಲೇ ಇಟ್ಕೊಳ್ಳೋದು. ಎಲ್ಲ ತಂದೆ ತಾಯಿಯಂದ್ರು ತಮ್ಮ ಮಕ್ಳಿಗೋಸ್ಕರ ತಮ್ಮ ಜೀವನನೇ ತ್ಯಾಗ ಮಾಡಿರ್ತಾರೆ. ಅಂತ ತಂದೆ ತಾಯಿಗೆ ಮೋಸ ಮಾಡೋದಕ್ಕೆ ನಿಮ್ಗೆ ಹೇಗಾದ್ರೂ ಮನ್ಸ್ ಬಂತ್ರೋ? ಸರಿ, ಇವತ್ತು ನೀವು ಓಡ್ ಬಂದು ಮದ್ವೆ ಆಗಿದ್ದೀರಾ, ಅದಕ್ಕೆ ನಿಮ್ಗೆ ಸರಿ ಅನಿಸ್ತಾ ಇದೆ. ಇದೇ ಕೆಲ್ಸನ ನಾಳೆ ನಿಮ್ ಮಕ್ಳು ನಿಮಗ್ ಮಾಡಿದ್ರೆ ಈ ಕೆಲ್ಸ ನಿಮಗ್ ಸರಿ ಅನ್ಸುತ್ತಾ? ಅಲ್ಲ ರವಿ, ನಿಮ್ ತಂದೆ ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ. ಮನೋಜ ಹಾಳಾದ, ಸೂರ್ಯ ನನ್ ಮಾತೇ ಕೇಳಲ್ಲ, ಆದ್ರೆ ರವಿ ಅವರಿಬ್ರ ಥರ ಅಲ್ವೇ ಅಲ್ಲ. ನಿನ್ ಮೇಲೆ ಅಷ್ಟೆಲ್ಲ ನಂಬಿಕೆ ಇಟ್ಕೊಂಡು ಎಲ್ರ ಮುಂದೆ ಎದೆ ತಟ್ಕೊಂಡು ಹೇಳ್ತಾರೆ ಅವರು. ನನ್ನ ರವಿ ನನ್ನ ಮರ್ಯಾದೆನ ಕಾಪಾಡೋನಂತ ಹೇಳ್ಕೊಂಡು ಬರ್ತಾ ಇದ್ರು. ಈಗ ನೀನೇ ಅವ್ರ ಮರ್ಯಾದೆನ ಹಾಳು ಮಾಡ್ಬಿಟ್ಟಲ್ಲೋ ರವಿ. ಅಂತ ತಂದೆಗೆ ಮೋಸ ಮಾಡಿ ಇಲ್ಲಿ ಬಂದು ಇಂಥ ಕೆಲಸ ಮಾಡಿದೀಯಲ್ಲ, ನಿನಗಿದೆಲ್ಲ ಸರಿ ಅನ್ನಿಸ್ತಾ ಇದೆಯಾ? ಈ ವಿಷಯ ಏನಾದ್ರೂ ನಿಮ್ಮ ತಂದೆಗೆ ಗೊತ್ತಾದ್ರೆ ಅವ್ರು ಬದುಕಿರ್ತಾರೆ ಅಂತ ಅನ್ಕೊಂಡಿದ್ಯೇನೋ ಅಂತ ಮೀನಾ ಹೇಳ್ತಾಳೆ. ಇವಳಿಗೆ ಬೇರೆ ಹುಡುಗನ ನೋಡಿದ್ರು, ಅರ್ಜೆಂಟಾಗಿ ಮದ್ವೆ ಫಿಕ್ಸ್ ಮಾಡಿದ್ರು. ನಮ್ಗೆ ಮನೆಯವ್ರನ್ನೆಲ್ಲ ಮಾತಾಡಿ ಒಪ್ಸಿ ಮದ್ವೆ ಆಗೋಷ್ಟು ಸಮಯ ಇರ್ಲಿಲ್ಲ ಅದಕ್ಕೆ ಅಂತ ರವಿ ಹೇಳ್ತಾನೆ. ಅದಕ್ಕೆ ಮದ್ವೆ ಆಗ್ಬಿಟ್ರಿ ಅಲ್ವಾ? ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಿಮ್ಮನ್ನ ಕಷ್ಟಪಟ್ಟು ಸಾಕಿರೋ ತಂದೆ ತಾಯಿ ಅಲ್ಲಿ ತಲೆ ತಗ್ಗಿಸ್ಕೊಂಡು ಓಡಾಡ್ತಾ ಇರ್ತಾರೆ. ನೀವು ನಿಮ್ಮ ಫೋನ್ಗಳಲ್ಲಿ ನನ್ನ ವೈಫೇ ನನ್ನ ಲೈಫ್ ಅನ್ನೋ ಥರ ಸ್ಟೇಟಸ್ ಹಾಕೊಂಡು ಓಡಾಡ್ತಾ ಇರ್ತೀರಾ. ಇದೇ ಅಲ್ವಾ ಮಕ್ಕಳಾಗಿ ನೀವು ತಂದೆ ತಾಯಿ ಕೊಡೋ ಮರ್ಯಾದೆ? ನಾವು ಮೇಜರು, ಕಾನೂನು ನಮ್ಮನ್ನ ಪ್ರಶ್ನೆ ಮಾಡೋ ಥರನೇ ಇಲ್ಲ ಅನ್ನೋ ದರ್ಪ. ಈ ಥರ ದರ್ಪ ಇರೋರ್ಗೆ ತಂದೆ ತಾಯಿ ಪ್ರೀತಿ ಎಲ್ಲ ಅರ್ಥ ಆಗುತ್ತೆ. ನಿಜವಾದ ಪ್ರೀತಿ ಅರ್ಥ ಮದ್ವೆನೇ ಅಲ್ಲ ರೀ, ತ್ಯಾಗ. ಇಲ್ಲ ಇಲ್ಲ, ನಿಮ್ಗೆ ಈ ಥರ ಎಲ್ಲ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ. ನಿಮ್ಮ ಅಣ್ಣಂಗೆ ಈಗಲೇ ಫೋನ್ ಮಾಡ್ತೀನಿ, ಅವನಿಗೆ ಎಲ್ಲ ವಿಷಯನೂ ತಿಳಿಸ್ತೀನಿ, ಅವನೇ ಸರಿ ನಿಮ್ಗೆ ಇದಕ್ಕೆಲ್ಲ ಅಂತ ಮೀನಾ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಎಲ್ಲರೂ ಬಂದು ತಡೀತಾರೆ ಅವಳನ್ನ. ಅದಕ್ಕೆ ನಾನು ಹೇಳೋದನ್ನ ಒಂದೇ ಒಂದು ನಿಮಿಷ ಕೇಳಿ ಅದಕ್ಕೆ ಅಂತ ರವಿ ಹೇಳ್ತಾನೆ. ನಿನ್ ಮಾತು ಕೇಳೇ ಕಣಪ್ಪ ನಾನು ಇಲ್ಲಿವರೆಗೂ ಬಂದಿದ್ದು. ನೀನು ನನ್ನನ್ನು ಅತ್ತೆ ಹೇಗ್ ನೋಡ್ತಾ ಇದ್ರು ಹಾಗೆ ನೋಡ್ಬಿಟ್ಟೆ ಅಲ್ಲ, ಇವಳು ದಡ್ಡಿ ಪೆದ್ದಿ ಏನ್ ಹೇಳಿದ್ರು ನಂಬ್ಕೊಬಿಡ್ತಾಳೆ ಅಂತಲ್ಲ ಅಂತ ಮೀನಾ ಹೇಳ್ತಾಳೆ. ಇಲ್ಲ ಅದಕ್ಕೆ ನಿಮ್ಮನ್ನ ನಾನು ಯಾವತ್ತೂ ಆ ಥರ ನೋಡಿಲ್ಲ. ನಮ್ಮ ಮದ್ವೆನಲ್ಲಿ ಅಪ್ಪ ಅಮ್ಮ ಅಣ್ಣಂದ್ರು ಯಾರೂ ಇಲ್ಲ. ನಮ್ಮ ತಂದೆ ತಾಯಿ ಆದ್ಮೇಲೆ ನೀವೇ ನನಗೆ ಎರಡನೇ ತಾಯಿ. ನಿಮ್ಮ ಆಶೀರ್ವಾದ ನಮಗ್ ಬೇಕು. ಅದಕ್ಕೆ ಅದಕ್ಕೆ ಬಾ ಶ್ರುತಿ ಆಶೀರ್ವಾದ ತಗೊಳ್ಳೋಣ ಅಂತ ಬರ್ತಾರೆ. ಅಷ್ಟ್ರಲ್ಲಿ ಮೀನಾ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಮೀನಾ ಅವರೇ ಒಂದೇ ಒಂದ್ ನಿಮಿಷ ನಿಂತ್ಕೊಳ್ಳಿ ಅಂತ ಶ್ರುತಿ ಹೇಳ್ತಾಳೆ. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನನ್ನ ಕಾಲಿಗೆ ಬಿದ್ದು ಕ್ಷಮಿಸ್ಬಿಡಿ ಅಂತ ಕೇಳ್ಬಿಟ್ರೆ ನಾನ್ ನಿಮ್ಮನ್ನ ಕ್ಷಮಿಸ್ಬಿಡ್ಬೇಕಾ? ನನ್ನ ಹತ್ರನೇ ಸುಳ್ಳು ಹೇಳೋ ಅವಶ್ಯಕ ಏನ್ರಿ ಇತ್ತು ನಿಮ್ಗೆ? ನೋಡಿ, ಒಂದೇ ಒಂದ್ ನಿಮಿಷ ನನ್ನ ಮಾತನ್ನ ಕೇಳಿ. ನಾನೇ ರವಿಗೆ ಹೇಳಿದ್ದು ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬರಕ್ಕೆ. ರವಿ ಹೇಳೋ ಹಾಗೆ ನಿಮ್ಮ ಮೇಲೆ ನಮ್ಗೆ ತುಂಬಾನೇ ಅಭಿಮಾನ ಇದೆ. ನಮ್ಮ ಮದ್ವೆಲಿ ನೀವಿರ್ಬೇಕು, ನಿಮ್ಮ ಆಶೀರ್ವಾದ ನಮಗ್ ಸಿಗ್ಬೇಕು ಅಂತಾನೆ ನಾವ್ ಈ ತರ ಎಲ್ಲ ಮಾಡಿದ್ದು ಅಂತ ಶ್ರುತಿ ಹೇಳ್ತಾಳೆ. ನಾನ್ ನಿಮ್ಗೆ ಒಂದ್ ತಿಂಗಳಿಂದ ಪರಿಚಯ ಆಗಿರ್ಬೋದಾ? ಎತ್ತು ತಂದೆ ತಾಯಿ ಮೇಲೆ ಇಲ್ದೇ ಇರೋ ಪ್ರೀತಿ ನನ್ ಮೇಲೆ ಏನ್ರಿ ನಿಮ್ಗೆ? ಹಾ ಹೇಳಿ, ಏನ್ ನಿಮ್ಗೆ ಅಂತ ಮೀನಾ ಹೇಳ್ತಾಳೆ. ಅದು ನೀವು ನನಗೆ ಸ್ವಲ್ಪ ದಿನದಿಂದನೇ ಪರಿಚಯ ಇರ್ಬಹುದು, ನೀವು ನನ್ನ ಬಗ್ಗೆ ತುಂಬಾನೇ ತಿಳ್ಕೊಂಡಿದ್ದೀರಾ. ನಮ್ಮ ಮದ್ವೆಗೆ ನಮ್ಮ ತಂದೆ ತಾಯಿ ಇಲ್ದೇ ಹೋದ್ರು ಅದೇ ಪ್ರೀತಿ ತೋರ್ಸೋ ನೀವಿರ್ಬೇಕು ಅಂತ ನಾವು ಆಸೆ ಪಟ್ವಿ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ನಾವು ಮದ್ವೆ ಮಾಡ್ಕೊಂಡಿರೋ ವಿಧಾನ ತಪ್ಪಿರ್ಬೋದು, ಆದ್ರೆ ನಮಗ್ ಬೇರೆ ದಾರಿ ಇರ್ಲಿಲ್ಲ. ಅದಕ್ಕೆ ನನ್ನನ್ನೇ ನಂಬ್ಕೊಂಡ್ ಬಂದಿರೋ ಇವಳನ್ನ ಕೈ ಬಿಡಕ್ಕೆ ನಾನ್ ರೆಡಿ ಇಲ್ಲ ಅದಕ್ಕೆ, ಯಾಕಂದ್ರೆ ನಾನು ಕೂಡ ಅವಳನ್ನ ಅಷ್ಟೇ ಪ್ರೀತಿಸ್ತಾ ಇದ್ದೀನಿ ಅಂತ ರವಿ ಹೇಳ್ತಾನೆ. ನೋಡಿ ಮೀನಾ ಅವ್ರೆ, ನೀವು ಸೂರ್ಯ ಅವ್ರಿಗೋಸ್ಕರ ಎಷ್ಟು ಮಿಡಿತಾ ಇದ್ದೀರೋ, ನನ್ಗೂ ರವಿ ಬಗ್ಗೆ ಅಷ್ಟೇ ಮಿಡಿತಾ ಇದೆ. ನಾವು ಒಬ್ರನ್ನೊಬ್ರನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೀವಿ, ದಯವಿಟ್ಟು ಆಶೀರ್ವಾದ ಮಾಡಿ ಅಂತ ಶ್ರುತಿ ಕೇಳ್ತಾಳೆ. ಅಷ್ಟರಲ್ಲಿ ಪುರೋಹಿತರು ಬಂದು ಏನಾಯ್ತಮ್ಮ, ಏನಾದ್ರೂ ಸಮಸ್ಯೆನಾ ಅಂತ ಕೇಳ್ತಾರೆ. ಇವರು ನನ್ನ ಮೈದ್ನ ಯಾರಿಗೂ ಹೇಳ್ದೇನೆ ಮನೆಯಲ್ಲಿ ಬಂದ್ ಮದ್ವೆ ಆಗಿದ್ದಾರೆ. ಅಲ್ಲ ಅರ್ಚಕರೇ, ನೀವಾದ್ರೂ ನನ್ಗೊಂದ್ ಮಾತು ಹೇಳ್ಬೋದಾಗಿತ್ತಲ್ವಾ ಅಂತ ಮೀನಾ ಹೇಳ್ತಾಳೆ. ಅಯ್ಯಯ್ಯೋ, ನನ್ಗದೆಲ್ಲ ಗೊತ್ತಿಲ್ವಲ್ಲಮ್ಮ, ನಿಮ್ಮನೆ ಹುಡ್ಗ ಅಂತ ನನಗೆ ಗೊತ್ತಿರ್ಲಿಲ್ಲ. ಕನಕ ಫ್ರೆಂಡ್ ಮದ್ವೆ ಅಂತ ಹೇಳಿದ್ಲು, ಅದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡ್ವಿ. ಏನಮ್ಮ ಕನಕ ಹಿಂಗ್ ಮಾಡ್ಬಿಟ್ಟೆ, ನಿಮ್ ತಾಯಿಗೆ ವಿಷಯ ಗೊತ್ತಾದ್ರೆ ಎಷ್ಟು ನೊಂದ್ಕೊಂತಾರವ್ರು. ಸರಿ ಬಿಡಮ್ಮ ಮೀನಾ, ಇವ್ರಿಬ್ರು ಮದ್ವೆ ಪರಮಾತ್ಮನ್ ಸನ್ನಿಧಾನದಲ್ಲಿ ಆಗಿದೆ, ಅವನ ಆಜ್ಞೆ ಇಲ್ದೆ ಏನೂ ನಡೆಯಲ್ಲ. ತಗೊಳಮ್ಮ, ಗಂಡ ಹೆಂಡ್ತಿ ಇಬ್ರು ಇದ್ರಲ್ಲಿ ಒಂದ್ ಸೈನ್ ಮಾಡ್ಬಿಟ್ಟು ಹೋಗ್ಬಿಡಿ ಅಂತ ಪುರೋಹಿತರು ಹೇಳ್ತಾರೆ. ಸಾಕ್ಷಿ ಯಾರಾಗ್ತಾರೆ ಅಂತ ಪುರೋಹಿತರು ಕೇಳುವಾಗ ಎಲ್ರು ಮೀನಾ ಮುಖ ನೋಡ್ತಾ ಇರ್ತಾರೆ. ಅದಕ್ಕೆ ಸಾಕ್ಷಿಗೆ ನೀವು ಅಂತ ರವಿ ಹೇಳ್ತಾನೆ. ಏನ್ ತಮಾಷೆ ಮಾಡ್ತಾ ಇದೀಯ ರವಿ, ಇದಕ್ಕೆನಾ ನೀನ್ ನನ್ನನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದು ಅಂತ ಮೀನಾ ಹೇಳ್ತಾಳೆ. ತಂದೆ ತಾಯಿನೂ ಇಲ್ದೆ ಮದ್ವೆ ಆಗಿದ್ದೀನಿ ಅದ್ಕೆ, ನೀವೇ ಅಲ್ವಾ ಅದ್ಕೆ ಇವಾಗ ನನಗ್ ತಾಯಿ ಅಂತ ರವಿ ಹೇಳ್ತಾನೆ. ಯಾಕೆ ಕನಕನ್ಗಿಂತ ದೊಡ್ಡ ವ್ಯಕ್ತಿ ಬೇಕಾ ನಿನ್ಗೆ? ಇಲ್ಲೇ ಇದ್ದಾಳಲ್ಲ ಕನಕ, ದೊಡ್ಡ ವ್ಯಕ್ತಿ, ಸೈನ್ ಮಾಡಿಸ್ಕೊಳ್ಳಿ ಅವಳ ಕೈಯಿಂದಾನೆ ಅಂತ ಮೀನಾ ಹೇಳ್ತಾಳೆ. ನೋಡಮ್ಮ ಮೀನಾ, ನೀನೇ ಒಂದ್ ಸೈನ್ ಮಾಡ್ಬಿಡಮ್ಮ ಅಂತ ಅರ್ಚಕ್ರು ಹೇಳ್ತಾರೆ. ಏನ್ ಅರ್ಚಕ್ರೆ ನೀವು ಹೀಗೆ ಹೇಳ್ತಾ ಇದ್ದೀರಲ್ಲ ಅಂತ ಮೀನಾ ಹೇಳ್ತಾಳೆ. ದೇವಸ್ಥಾನದಲ್ಲಿ ಎಷ್ಟು ಮದ್ವೆಗ್ ನೀನ್ ಹಾರ ಕಟ್ಕೊಟ್ಟಿಲ್ಲ, ನಿನ್ನ ಆಶೀರ್ವಾದ ಅವ್ರಿಗೂ ಸಲ್ಬೇಕಲ್ವಾ? ಈ ದೇವಸ್ಥಾನದಲ್ಲೇ ನೀನ್ ಬೆಳ್ದಿರೋ ಹುಡ್ಗಿ, ನೀನ್ ಆಶೀರ್ವಾದ ಮಾಡಿದ್ರೆ ಆ ಸಾಕ್ಷಾತ್ ಭಗವಂತನೇ ಆಶೀರ್ವಾದ ಮಾಡ್ದಂಗೆ. ತಗೊಳಮ್ಮ, ಸೈನ್ ಮಾಡ್ಬಿಡಮ್ಮ, ಸಮಯ ಆಗ್ತಾ ಇದೆ ತಾಯಿ, ಗೊತ್ತಿರೋರಂತ ತಾನೇ ಇಷ್ಟೆಲ್ಲ ಮಾಡಿರೋದು ನಾವು, ಅಂದ್ರೆ ರಿಜಿಸ್ಟ್ರೇಷನ್ ಟೈಮಲ್ಲಿ ನಮಗ್ ತೊಂದರೆ ಆಗುತ್ತಮ್ಮ, ತಗೊಳಮ್ಮ ಅಂತ ಪುರೋಹಿತರು ಹೇಳ್ತಾರೆ. ಅಕ್ಕ ಸೈನ್ ಮಾಡಕ್ಕ ಪ್ಲೀಸ್ ಅಂತ ಕನಕ ಹೇಳ್ತಾಳೆ. ಮೀನಾ, ಆಗಿರೋದೆಲ್ಲ ಆಗೋಗಿದೆ, ಇವಾಗ ಏನ್ ಮಾಡಕ್ಕಾಗುತ್ತೆ? ಇವಾಗ ಬೈದು ಪ್ರಯೋಜನ ಆದ್ರೂ ಏನಮ್ಮ, ಮನೆಗ್ ಕರ್ಕೊಂಡೋಗಿ ಮುಂದೆ ಆಗ್ಬೇಕಾಗಿರೋ ಕಾರ್ಯ ನೋಡಮ್ಮ, ತಗೊಳವ ಇದಕ್ಕೊಂದ್ ಸೈನ್ ಮಾಡ್ಬಿಡವ ಅಂತ ಪುರೋಹಿತರು ಹೇಳಿ ಸೈನ್ ಮಾಡಿಸ್ಕೊಂತಾರೆ. ಹಿಂದೆ ಮುಂದೆ ನೋಡದೆ ಇಂಥ ನಿರ್ಧಾರ ತಗೊಂಡಿದ್ದೀರಾ, ಮುಂದೆ ಏನೇ ಸಮಸ್ಯೆ ಬಂದ್ರು ಇಬ್ರು ಜೊತೆಗೆ ನಿಂತು ಬದುಕ್ಬೇಕು. ಮೊದ್ಲು ಮನೆಗ್ ಬಂದು ಮಾವನ್ ಕಾಲಕ್ ಬಿದ್ದು ಅವ್ರ ಹತ್ರ ಕ್ಷಮೆ ಕೇಳಿ ಅಂತ ಹೇಳಿ ಮೀನಾಲಿಂದ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಕನಕ ಅಕ್ಕ ಸಾರಿ ಅಕ್ಕ ಸಾರಿ ಅಕ್ಕ ಅಂತ ಕೇಳ್ತಾ ಇರ್ತಾಳೆ. ಇನ್ ಒಂದೇ ಒಂದ್ ಮಾತು ನಿನ್ ಬಾಯಿಂದ ಬಂದ್ರೆ ಸರಿ ಇರಲ್ಲ, ಮುಚ್ಕೊಂಡ್ ನಡಿ ಅಂಗಡಿ ಹತ್ರ. ಇನ್ ಒಂದೇ ಒಂದ್ ಮಾತಾಡಿದ್ರೆ ನಾನು ಏನ್ ಮಾಡ್ತೀನಂತ ನನ್ಗೆ ಗೊತ್ತಿಲ್ಲ, ಬಾಯಿ ಮುಚ್ಕೊಂಡ್ ನಡಿ ಅಂಗಡಿಗೆ, ಅಮ್ಮ ಬಂದ್ಮೇಲೆ ಇದೆ ನಿನ್ಗೆ ಮಾರಿ ಹಬ್ಬ, ನಡಿ ಅಂದೆ ಹೋಗು ಅಂತ ಹೇಳ್ತಾಳೆ ಮೀನಾ. ಬೇಗ ಮನೆಗೆ ಬನ್ನಿ, ನಿಮ್ಮ ಅಣ್ಣ ಕೂಡ ಮನೆಗೆ ಬರ್ತಾ ಇದ್ದಾರೆ, ಅವ್ರನ್ನ ಹೇಗೆ ಫೇಸ್ ಮಾಡ್ತೀರೋ ನೋಡ್ತೀನಿ ನಾನು ಅಂತ ಮೀನಾ ಹೇಳ್ತಾಳೆ. ಸರಿ ಅದಕ್ಕೆ ಆಯ್ತು, ನೀವು ಹೋಗಿರಿ ಅದಕ್ಕೆ, ನಾವು ನನ್ನ ಫ್ರೆಂಡ್ ಕಾರಲ್ಲಿ ಬರ್ತೀವಿ ಅಂತ ರವಿ ಹೇಳ್ತಾನೆ. ಏನ್ ರವಿ ಮನೆಗೆ ಬರ್ತಿದ್ದೀನಂತ ಹೇಳ್ತಾ ಇದೀಯಾ ಅಂತ ಶ್ರುತಿ ಕೇಳ್ತಾಳೆ. ಮನೆಗೆ ಹೋಗ್ದೆ ಇನ್ನೆಲ್ಲಿ ಹೋಗೋದು ಅಂತ ರವಿ ಹೇಳ್ತಾನೆ. ಅಲ್ಲ ರವಿ, ನಿನ್ನ ಅದ್ಕೆನೆ ನಿನ್ನ ಇಷ್ಟು ಕೋಪ ಮಾಡ್ಕೊಂಡಿದ್ದಾರೆ ಅಂದ್ರೆ ನಿಮ್ ಮನೆಯವ್ರ ಬಗ್ಗೆ ಯೋಚನೆ ಮಾಡು. ಈ ವಿಷಯ ಏನಾದ್ರೂ ನನ್ನ ತಂದೆ ಗೊತ್ತಾದ್ರೆ ರೌಡಿಗಳನ್ನ ನಿಮ್ ಮನೆಗ್ ಕರ್ಕೊಂಡ್ ಬಂದು ನನ್ನನ್ನ ಅಲ್ಲಿಂದ ಕರ್ಕೊಂಡ್ ಹೋಗ್ಬಿಡ್ತಾರೆ, ನಮ್ಮನ್ನ ಬೇರೆ ಮಾಡ್ಬಿಡ್ತಾರೆ ರವಿ ಅಂತ ಶ್ರುತಿ ಹೇಳ್ತಾಳೆ. ಹಂಗಾದ್ರೆ ಏನ್ ಮಾಡೋದು ಇವಾಗ ಅಂತ ರವಿ ಕೇಳ್ತಾನೆ. ಎರಡ್ ದಿನ ಇವ್ರ ಕಣ್ಗೆ ಕಾಣಿಸ್ಕೊಳ್ಳೋದೇ ಬೇಡ, ನನ್ ಫ್ರೆಂಡ್ ಗೆಸ್ಟ್ ಹೌಸ್ ಇದೆ, ನಾವ್ ಅಲ್ಲಿಗೆ ಹೋಗ್ಬಿಡೋಣ ಅಂತ ಶ್ರುತಿ ಹೇಳ್ತಾಳೆ. ಅಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ದಾರೆ, ನಾವ್ ಅವ್ರ ಜೊತೆ ಮನೆಗೆ ಹೋಗಿಲ್ಲ ಅಂದ್ರೆ ಅವ್ರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಶ್ರುತಿ ಅಂತ ರವಿ ಹೇಳ್ತಾನೆ. ಹಾಗೆಲ್ಲ ಏನು ಆಗಲ್ಲ ರವಿ, ಅವರೇ ಎಲ್ಲ ನೋಡ್ಕೊಂತಾರೆ, ನಾವಿಲ್ಲಿದ್ರೆ ಖಂಡಿತ ನಮ್ಮಿಬ್ರನ್ನ ಬೇರೆ ಮಾಡ್ಬಿಡ್ತಾರೆ, ಪ್ಲೀಸ್ ರವಿ ಬಾ ಹೋಗೋಣ ಅಂತ ಶ್ರುತಿ ಹೇಳ್ತಾಳೆ. ಹೌದು ಕಣ ರವಿ, ಅವ್ರು ಹೇಳ್ತಾ ಇರೋದು ಕೂಡ ಕರೆಕ್ಟಾಗೇ ಇದೆ. ಯಾಕಂದ್ರೆ ಈಗಿರೋ ಸಿಚುಯೇಷನ್ ನೋಡಿದ್ರೆ ತುಂಬಾನೇ ಕ್ರಿಟಿಕಲ್ ಇದೆ. ನೀನೊಂದೆರಡು ದಿನ ಹೊರ್ಗಡೆ ಇರೋದೇ ಬೆಸ್ಟು, ಆಮೇಲೆಲ್ಲ ಸರಿ ಹೋದ್ಮೇಲೆ ಬರುವಂತೆ, ಬಾ ನನ್ ಕಾರಲ್ಲೇ ಹೋಗೋಣ ಅಂತ ರವಿ ಫ್ರೆಂಡ್ ಹೇಳ್ತಾನೆ. ಅಷ್ಟರಲ್ಲಿ ರಾಜ್ ಬರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.